ನಮಸ್ಕಾರ ಸ್ನೇಹಿತರೆ, ನಾನು ಇಲ್ಲಿ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಾ ಘಟಪ್ರಭಾದಲ್ಲಿದ್ದೀನಿ. ನೂತನವಾಗಿ ಆಗಿರುವ ಇಂದಿರಾ ಕ್ಯಾಂಟೀನ್ ಹತ್ತಿರ ಇದ್ದೀನಿ. ಇಲ್ಲಿ ಇರುವ ಸೌಲಭ್ಯಗಳನ್ನು ತೋರಿಸ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರದಿಂದ ಸ್ಥಾಪನೆಗೊಂಡ ಇಂದಿರಾ ಕ್ಯಾಂಟೀನ್. ಸ್ನೇಹಿತರೆ, ನಾನು ಒಳಗಡೆ ಹೋಗ್ತಾ ಇದ್ದೀನಿ, ನೋಡೋಣ ಕ್ಯಾಂಟೀನ್ ಹೇಗಿದೆ. ನೂತನವಾಗಿ ಆಗಿರುವ, ಹೊಸದಾಗಿ ಆಗಿರುವ ಕ್ಯಾಂಟೀನ್ ಇದು ಇಂದಿರಾ ಕ್ಯಾಂಟೀನ್. ಇಲ್ಲಿ ಘಟಪ್ರಭಾ ಕಾಯಿಪಲ್ಯ ಮಾರ್ಕೆಟದಲ್ಲಿ ಈ ಇಂದಿರಾ ಕ್ಯಾಂಟೀನನ್ನು ಸ್ಥಾಪಿಸಲಾಗಿದೆ. ಇಲ್ಲಿಯ ಕಾಯಿಪಲ್ಯ ಮಾರಾಟಗಾರರಿಗೆ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ, ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಕಡಿಮೆ ದರದಲ್ಲಿ ಇಲ್ಲಿ ಉಪಹಾರವನ್ನು ವ್ಯವಸ್ಥಿತ ಮಾಡಲಾಗಿದೆ. ಇಲ್ಲಿ ನೋಡಿ, ಕುಡಿಯುವ ನೀರಿನ ಫಿಲ್ಟರ್ ವ್ಯವಸ್ಥೆ ಕೂಡ ಇದೆ. ಸ್ವಚ್ಛ ನೀರು, ಫಿಲ್ಟರ್ ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ ಇಲ್ಲಿ. ಆಯಿ, ಇಲ್ಲಿ ಕ್ಯಾಂಟೀನ್ದಾಗ ಎದಕ್ಕೆ ಬಂದಿಲ್ಲ ನಿಮ್ಗೆ?
ಊಟಕ್ಕೆ
ಊಟಕ್ಕೆ ಬಂದಿದೆ. ಇಲ್ಲಿ ಊಟ ಹೆಂಗೆ ಅನ್ಸತೈತಿ ನಿಮ್ಗೆ?
ಚಲೋ ಅನ್ಸತ್ತೆ.
ಚಲೋ ಅನ್ಸತೈತಿ. ಎಲ್ಲ ಕಡಿಮೆ ದರದಾಗ ಸಿಗಾತೈತಿ. ಫಸ್ಟ್ ಕ್ಲಾಸ್. ಇಲ್ಲೇ ಕಾಯಿಪಲ್ಯ ವ್ಯಾಪಾರ ಮಾಡ್ತೀರೇನ್ರಿ? ಯಾವ್ರವ್ರಿ? ಇಲ್ಲೇ ಘಟಪ್ರಭಾದವ್ರ. ಇಲ್ಲಿ ಈ ಥರ ಕಾಯಿಪಲ್ಯ ವ್ಯಾಪಾರ ಮಾಡ್ತೀರಿ, ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬಂದ್ಬಿಡ್ತೀರಿ. ಇಲ್ಲಿ ಊಟದ ವ್ಯವಸ್ಥೆ ನಿಮ್ಗೆ ಹೆಂಗೆ ಅನ್ಸತೈತಿ? ಎಲ್ಲ ಕಡಿಮೆ ದರದಾಗ ಸಿಗತೈತಿ. ಎಲ್ಲ ಫಿಲ್ಟರ್ ನೀರು ಐತಿ ಇಲ್ಲಿ, ಎಲ್ಲ ವ್ಯವಸ್ಥೆ ಐತಿ. ತುಂಬ ತುಂಬ ಧನ್ಯವಾದ ನಿಮ್ಮ ಜೊತೆ ಮಾತಾಡಿದ್ದಕ್ಕೆ, ತುಂಬ ತುಂಬ ಸಂತೋಷ. ತುಂಬ ಸುಂದರವಾಗಿ ಕ್ಯಾಂಟೀನನ್ನು ನಿರ್ಮಿಸಿದ್ದಾರೆ ಇಲ್ಲಿ. ಎಲ್ಲ ಸ್ವಚ್ಛತೆಯನ್ನು ನೋಡಿ ಅಷ್ಟು ಕ್ಲೀನಾಗಿಟ್ಟಿದ್ದಾರೆ, ಸೂಪರ್ ಆಗಿದೆ. ಇದು ಎಲ್ಲ ನನ್ನ ರೈತ ಬಾಂಧವರಿಗೆ ಹಾಗೂ ಹಳ್ಳಿಯ ಸುತ್ತಮುತ್ತ ಜನರಿಗೆ ತುಂಬ ಅನುಕೂಲಕರ ಆಗಿದೆ ಇಲ್ಲಿ. ಕಡಿಮೆ ದರದಲ್ಲಿ ಊಟ, ಕಡಿಮೆ ದರದಲ್ಲಿ ಟಿಫನ್, ನಾಷ್ಟ, ಪ್ರತಿಯೊಂದು ಎಲ್ಲ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಹತ್ತು ರೂಪಾಯಿದಲ್ಲಿ ಮೂರು ಇಡ್ಲಿ ಕೊಡ್ತಾ ಇದ್ದಾರೆ ಇಲ್ಲಿ. ಎಲ್ಲ ರೈತರಿಗೆ, ಕಾಯಿಪಲ್ಯ ವ್ಯಾಪಾರಸ್ಥರಿಗೆ.
ಐದು ಐದು ರೂಪಾಯಿಗೆ ಮೂರು ರೀ.
ಹಾಂ ಸರ್,
ಐದು ರೂಪಾಯಿಗೆ ಮೂರು ಇಡ್ಲಿ.
ಐದು ರೂಪಾಯಿಗೆ ಮೂರು ಇಡ್ಲಿ ಕೊಡ್ತಾ ಇದ್ದಾರೆ ಸರ್.
ಹಾಂ, ಹತ್ತು ರೂಪಾಯಿ ಚಪಾತಿ ಬಾಜಿ, ಹತ್ತು ರೂಪಾಯಿ ಅನ್ನ ಸಾರು.
ಓಹೋ, ಸೂಪರ್. ಎಲ್ಲ ರೈತರಿಗೆ ಅನುಕೂಲ ಆಗಿದೆ ಸರ್ ನಿಮ್ಮಲ್ಲಿ ಎಲ್ಲ.
ಎಲ್ಲ ಅನುಕೂಲ ಐತ್ರಿ ಎಲ್ಲ.
ತುಂಬ ತುಂಬ ಸಂತೋಷ ಸರ್ ತಾವು ಮಾಹಿತಿ ಕೊಟ್ಟಿದ್ದಕ್ಕೆ. ಈಗ ಹೊಸದಾಗಿ ಸ್ಟಾರ್ಟ್ ಆಗಿದೆ. ಈಗ ಒಂದೊಂದು ಒಂದೊಂದು ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಒಳಗಡೆ ಫಿಲ್ಟರ್ ನೀರಿನ ಕೂಡ ವ್ಯವಸ್ಥೆ ಇದೆ ಇಲ್ಲಿ. ಈಗ ಇದು ನೋಡ್ರಿ, ಇಲ್ಲಿ ಮಸಾಲೆ ಅನ್ನ, ರೈಸು ಎಲ್ಲ ರೆಡಿ ಆಗ್ತಾ ಇದೆ ಇಲ್ಲಿ. ರೆಡಿ ಆಗಿದೆ. ಮಧ್ಯಾಹ್ನ ಊಟ ರೆಡಿ ಆಗಿದೆ ಈಗ.
ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕದ ಘಟಪ್ರಭಾದಲ್ಲಿ ಕಾಯಿಪಲ್ಯ ಮಾರ್ಕೆಟದಲ್ಲಿ ಇಂದಿರಾ ಕ್ಯಾಂಟೀನ್ ನೂತನವಾಗಿ ಆರಂಭವಾಗಿದ್ದಿದ್ದು. ಇಲ್ಲಿ ಬರತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ಹಾಗೂ ಸುತ್ತಮುತ್ತ ಹಳ್ಳಿಯ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಸರ್ಕಾರದಿಂದ ಇದು ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯಾಗಿದೆ ಇಲ್ಲಿ. ನೋಡಿ, ಚಪಾತಿ ಕೂಡ ರೆಡಿ ಇದೆ ಇಲ್ಲಿ ಇವಾಗ. ಇದು ರೇಷನ್ ಸ್ಟೋರ್ ರೂಮ್. ಇಲ್ಲಿ ಎಲ್ಲ ಉಪಹಾರ ಅತಿ ಕಡಿಮೆ ದರದಲ್ಲಿ ಸಿಗುತ್ತದೆ. ಏನು ಘಮ ಘಮ ಸ್ಮೆಲ್ ಬರ್ತಾ ಇದೆ ರೀ, ಸೂಪರು. ಹಾಂ ಅಣ್ಣ ನಮಸ್ಕಾರ ರೀ. ಹಾಂ, ಎಲ್ಲಿಂದ ಬಂದಿರಿ?
ನಾವು ಇಲ್ಲಿ ಘಟಪ್ರಭಾ ಘಟಪ್ರಭಾ ರೀ.
ಘಟಪ್ರಭಾ. ಇಲ್ಲೇನು ಊಟಕ್ಕೆ ಬಂದಿರಿ?
ಊಟಕ್ಕೆ ಬಂದ್ವಿ.
ಇಲ್ಲಿ ಊಟ ಹೆಂಗೆ ಅನ್ಸಾತೈತ್ರಿ ನಿಮ್ಗೆ?
ಮೂರು ಮೂರು ದಿನ ಉಣ್ಣಿಲ್ಲ ರೀ, ಉಂಡು ಉಂಡು ಬಂದ್ವಿ.
ಹೇಳಿ, ನಿಮ್ಗೆ ಅನುಕೂಲ ಆಗೈತ್ರಿ? ಎಲ್ಲ ರೈತರಿಗೆಲ್ಲ ಅನುಕೂಲ ಆಗೈತ್ರಿ ಇಲ್ಲಿ.
ಫುಲ್ ಅನುಕೂಲ ಆಗೈತಿ.
ಇಲ್ಲೇನು ವ್ಯಾಪಾರ ಮಾಡ್ತೀರಿ ಏನ್ರಿ?
ಹಾಂ, ವ್ಯಾಪಾರ ಮಾಡ್ತಾರೆ.
ವ್ಯಾಪಾರ ಮಾಡ್ತೀರಿ, ಎಲ್ಲ ಅನುಕೂಲ ಆಗೈತ್ರಿ ಊಟದ್ದು.
ಅನುಕೂಲ ಐತಿ.
ಎಲ್ಲ ಒಳ್ಳೇದಾಗಲಿ. ಎಲ್ಲ ಕಡಿಮೆ ದರದಲ್ಲಿ ಊಟ ಸಿಗ್ತಾ ಇದೆ, ಎಲ್ಲರಿಗೂ ಹೇಳ್ರಿ.
ಆಯ್ತು, ಹೇಳ್ತೀವಿ.
ಹಾಂ ಹೇಳಿ ಅಮ್ಮಾರ, ಇಲ್ಲಿ ಊಟ ಮಾಡ್ಕೊಂಡು ಹೋಗಿ ಎಲ್ಲರಿಗೂ ಹೇಳ್ರಿ ಊಟ ಚಲೋ.
ಕಾಯಿಪಲ್ಲೆ ಮಂದಿ ಭಾಳ ಬರ್ತಾರೆ ಸಾಯಂತ್ರಕ್ಕೆ.
ಹಾಂ, ಎಲ್ಲ ಕಾಯಿಪಲ್ಯ ಮಾರ್ಕೆಟಿಗೆ ಎಲ್ಲರಿಗೂ ಹೇಳ್ಬೇಡ್ರಿ.
ಗೋವಾ, ಲೋಂಡಾ.
ಹಾಂ, ಎಲ್ಲ ಊಟ ಚಲೋ ಐತಿ, ಎಲ್ಲ ಕಡಿಮೆ ದರದಾಗ ಊಟ ಐತಿ ಅಂತ ಹೇಳ್ರಿ. ಹಾಂ ಅಮ್ಮ, ನಿಮ್ಮ ಹೆಸರೇನು ರೀ?
ಹಾಂ, ರಗಡ್ ಬರ್ತಾರೆ. ನನ್ನ ಹೆಸರು ತಳಗವ್ವ, ಎಲ್ಲಮ್ಮ, ಎಲ್ಲಮ್ಮ.
ಎಲ್ಲಮ್ಮ. ಎಲ್ಲಮ್ಮ ತಾಯಿ, ನಮಸ್ಕಾರ, ನಮಸ್ಕಾರ, ಧನ್ಯವಾದ. ಎಲ್ಲ ನನ್ನ ರೈತ ಬಾಂಧವರು ಈ ಕ್ಯಾಂಟೀನಿನ ಸದುಪಯೋಗವನ್ನು ಪಡೆಯಬೇಕಂತ ವಿನಂತಿ ತಮ್ಮಲ್ಲಿ. ಈ ಘಟಪ್ರಭಾ ಕಾಯಿಪಲ್ಯ ಮಾರ್ಕೆಟದಲ್ಲಿ ಹೊಸದಾಗಿ ಆರಂಭವಾಗಿರುವ ಇಂದಿರಾ ಕ್ಯಾಂಟೀನ್ ಇಂದಿರಾಮ್ಮ ಅವರದು. ಇಲ್ಲಿ ಎಲ್ಲರೂ ಕಡಿಮೆ ದರದಲ್ಲಿ ಊಟ, ತಿಂಡಿ, ನಾಷ್ಟ, ಉಪಹಾರ ಎಲ್ಲವನ್ನು ಸಿಗ್ತಾ ಇದೆ.
ಚಾಲು ಐತೆ.